ಈಗ ಮೈಗ್ರೇನ್ ಬರದೇ ಇರೋ ಹಾಗೆ ತಡೆಯೋದೊಂದು ಉಪಾಯ ಆದರೆ, ಒಂದು ವೇಳೆ ಬಂದರೆ ಏನೆಲ್ಲ ಸಿಂಪ್ಟಮ್ಸ್ ಇರುತ್ತೆ? ಆವಾಗಲೇ ಹೇಳ್ದಾಗೆ ಒಂದು ಅರ್ಧ ತಲೆನೋವು, ಸಿಕ್ಕಾಪಟ್ಟೆ ಅರ್ಧ ತಲೆನೋವು ಬರುತ್ತೆ. ಎಷ್ಟೋ ಜನಕ್ಕೆ ಕಣ್ಣೆಲ್ಲ ಫುಲ್ ಕೆಂಪಾಗ್ಬಿಡುತ್ತೆ, ಒಂದೇ ಒಂದು ಸೈಡ್ ಕಣ್ಣು. ಸೊ ಹಾಗೆ ಈ ಟೆಂಪಲ್ ಬೋನ್ ಅಂತ ಏನು ಹೇಳ್ತೀವಿ, ಒಂದು ಸೈಡದ ಮುಖದ ಬೋನ್ ಏನಿದೆ ಅದೂ ಎಲ್ಲ ನೋವು ಬರುತ್ತೆ. ಹಾಗೆ ದವಡೆ ಸಮೇತ ನೋವು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಕತ್ತಿನ ಭಾಗ, ಒಂದು ಸೈಡ್ ಕತ್ತಿನ ಭಾಗ ಹಾಗೆ ಭುಜನೂ ನೋವು ಬರ್ತಾ ಹೋಗುತ್ತೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ವಾಮಿಟ್ ಆಗೋವರೆಗೂ ತಿಂದಿದ್ದು ಅದು ಜೀರ್ಣ ಆಗದೇನೆ ಹೇಗೆ ಉಳ್ದಿರುತ್ತೆ ಹೊಟ್ಟೆನಲ್ಲಿ ಅಷ್ಟು ಆಚೆಗೆ ಹೋಗೋವರೆಗೂ ಅವ್ರ ತಲೆನೋವು ವಾಸಿ ಆಗೋದೇ ಇಲ್ಲ. ಕೆಲವೊಬ್ಬರಿಗೆ 4 ಗಂಟೆಲೆಲ್ಲ ವಾಸಿ ಆದರೆ ಕೆಲವೊಬ್ಬರಿಗೆ 2 ದಿನದವರೆಗೂ ಮೈಗ್ರೇನ್ನ ಅನುಭವಿಸೋರಿದ್ದಾರೆ. ಸೊ ಎಷ್ಟೋ ಸಲ ನಾವು ಕೇಳಿದ್ದೇವೆ ಪೇಷಂಟ್ ಬಂದಾಗ, ಸೊ ಮೇಡಮ್ ಒಂದು ಮಾತ್ರೆ ತಗೊಂಡೆ, 2 ಮಾತ್ರೆ ತಗೊಂಡೆ, ಆದರೂ ಕಡಿಮೆ ಆಗಲಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಜಸ್ಟ್ ಈಗ ಸಿಂಪ್ಟಮ್ಯಾಟಿಕ್ ಆಗಿ ನೀವು ರಿಲೀಫ್ ತಗೊಳ್ತಾ ಹೋದರೆ ಆ ಕಾಯಿಲೆ ಖಂಡಿತ ವಾಸಿ ಆಗೋದಿಲ್ಲ. ಲೈಫ್ ಟೈಮ್ ಮೆಡಿಸಿನ್ ಅಥವಾ ಲೈಫ್ ಟೈಮ್ ಡಿಸೀಸ್ ಅನ್ನುವಂಥ ಒಂದು ಭ್ರಮೆ ಬೇಡ. ಸೊ ಅದನ್ನು ನಾವು ಖಂಡಿತವಾಗಿಯೂ ಕ್ಯೂರ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಸರಿಯಾದ ಆಹಾರ ಪದ್ಧತಿ ಹಾಗೆ ಜೀವನ ಶೈಲಿಯನ್ನು ರೂಢಿ ಮಾಡ್ಕೊಳ್ಬೇಕು. ಸೊ ಆಹಾರ ಪದ್ಧತಿ ಅಂತ ಬಂದಾಗ ನಾವಿದ್ದೇವೆ ಇಲ್ಲಿ ಆಯುರ್ವೇದ ಅಡುಗೆ ಕಾರ್ಯಕ್ರಮದಲ್ಲಿ ಯಾವ ಥರದ ಆಹಾರನ ನೀವು ಸೇವಿಸಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೇವೆ. ಈಗ ನಾನು ಮಾಡ್ತಾ ಇರ್ತಕ್ಕಂಥದ್ದು ಲೌಕಿ ಸಬ್ಜಿ. ಸೊ ಸೋರೆಕಾಯಿಯಿಂದ ಮಾಡಿದಂತಹ ಒಂದು ವಿಶಿಷ್ಟವಾದ ಪಲ್ಯವನ್ನು ನಾನು ತೋರಿಸ್ತೇನೆ. ಸೊ ನೋಡಿ, ಲೌಕಿ ಸಬ್ಜಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಹೆಚ್ಚಿದ ಸೋರೆಕಾಯಿ, ಈರುಳ್ಳಿ, ಜೀರಿಗೆ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ, ಅರಿಶಿನ, ಉಪ್ಪು, ತುಪ್ಪ. 1 ಚಮಚ ತುಪ್ಪ ಹಾಕ್ತೇನೆ. ಜೀರಿಗೆನೇ ಒಂದು ಡೈಜೆಸ್ಟಿವ್ ಏಡ್ ಅಂತಾನೆ ಹೇಳ್ಬೋದು. ಸೊ ಆವಾಗಲೇ ಹೇಳ್ತಿದ್ವಿ, ತುಂಬ ತಲೆನೋವಿದೆ, ಮೈಗ್ರೇನ್ ಬಂದಾಕ್ಷಣ ನೀವು ಜೀರಿಗೆ ಕಷಾಯ ಮಾಡಿ ಕುಡಿಬೇಕು. ಹಾಗೆ ಈಗಷ್ಟೇ ಒಂದು ರೆಸಿಪಿ ತೋರಿಸಿದ್ವಿ, ಹಿಂಗುವಿನ ನೀರು. ಸೊ ಹಿಂಗು ನೀರು ಹಾಗೆ ಜೀರಿಗೆ ನೀರನ್ನು ಕುಡಿತಾ ಬಂದರೆ ಆ ಮೈಗ್ರೇನ್ ನೋವೇನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನೀವು ಮೈಗ್ರೇನ್ ರೆಸಿಪಿ ಅಂತ ಮಾಡೋದಿದ್ರೆ ಅದರಲ್ಲಿ ತಪ್ಪದೆ ಜೀರಿಗೆಯನ್ನು ನೀವು ಯೂಸ್ ಮಾಡಿ. ಖಾರಕ್ಕೆ ಒಂದೆರಡು ಒಣಮೆಣಸನ್ನು ಹಾಕ್ತಾ ಇದ್ದೇನೆ. ಅರ್ಧ ಕಪ್ಪಿನಷ್ಟು ಈರುಳ್ಳಿ. ಈ ಈರುಳ್ಳಿ ಕೆಂಪಗಾಗ್ತಾ ಇದ್ದ ಹಾಗೇನೆ ಹೆಚ್ಚಿದಂತಹ ಸೋರೆಕಾಯಿನ ಯೂಸ್ ಮಾಡ್ಬೋದು. ಈ ಸೋರೆಕಾಯಿ ಬೀಜ ಏನಿದೆ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೀಜನ ತೆಗ್ದಿದ್ದೇವೆ ನಾವು. ಸೊ ಈ ಬೀಜನ ನೀವು ಒಂದು ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡು ಅದನ್ನ ಪೇಸ್ಟ್ ಮಾಡ್ಕೊಂಡ್ರೆ ನೀವು ಯಾವುದೇ ಥರದ ಗ್ರೇವಿ ಏನಿದೆ, ಸಾಂಬಾರು ಅಥವಾ ಚಟ್ನಿ ಥರ ಏನು ಮಾಡ್ತೀರಿ ಮನೆಯಲ್ಲಿ, ಚಪಾತಿಗಿರ್ಬೋದು, ದೋಸೆಗಿರ್ಬೋದು, ಸೊ ಆ ಥರದ್ದು ಮಾಡಿದಾಗ ನೀವು ಅದನ್ನ ಮಿಕ್ಸ್ ಮಾಡಿದ್ರೆ ಯಾವ ಟೇಸ್ಟಿಂಗ್ ಪೌಡ್ರನ್ನು ಹಾಕಬೇಕಾಗಿಲ್ಲ, ಇದು ತುಂಬ ಟೇಸ್ಟನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಸಿಪ್ಪೆಯನ್ನು ತೆಗೆದಿದ್ದೇವೆ, ಆ ಸಿಪ್ಪೆ ನಾವು ಬಿಸಾಡಿಲ್ಲ, ಆ ಸಿಪ್ಪೆಯನ್ನು ಚೆನ್ನಾಗಿ ತೊಳೆದು ನೀವು ಚಟ್ನಿ ಸಮೇತ ಮಾಡ್ಬೋದು, ಅದು ಕೂಡ ಆರೋಗ್ಯಕ್ಕೆ ತುಂಬ ಉತ್ತಮ.
ಈ ಸೋರೆಕಾಯಿ ಅಂತ ಬಂದಾಗ ಲೌಕಿ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಪರಿಚಯ ಇರುವಂಥದ್ದು. ಈ ಸೋರೆಕಾಯಿ ಬಂದು ಶೀತ ವೀರ್ಯನಲ್ಲಿ ಬರುತ್ತೆ. ನಾವೀಗ ಉಷ್ಣ ಶೀತ ಅಂತ ಹೇಳ್ಬೇಕಾದ್ರೆ ಮೈಗ್ರೇನ್ ತಲೆನೋವು ಪಿತ್ತಕ್ಕೆ ಸಂಬಂಧಪಟ್ಟಿದ್ದು. ಪಿತ್ತ ಹೆಚ್ಚಾದಾಗ ಅಂದ್ರೆ ನಮ್ಮ ದೇಹದ ಉಷ್ಣಾಂಶ, ಬಾಡಿ ಹೀಟ್ ಹೆಚ್ಚಾಗ್ತಾ ಹೋದಂಗೂ ಕೂಡ ನಮ್ಗೆ ಕಾಣಿಸ್ಕೊಳ್ಳುವಂಥದ್ದು ಈ ಮೈಗ್ರೇನ್ ತಲೆನೋವು. ಈ ಮೈಗ್ರೇನ್ ತಲೆನೋವಲ್ಲಿ ನಾವು ಶೀತ ವೀರ್ಯ ಇರುವಂತಹ ಪದಾರ್ಥಗಳನ್ನ ನಾವು ಹೆಚ್ಚಾಗಿ ಉಪಯೋಗಿಸ್ಬೇಕು. ಅಷ್ಟೇ ಅಲ್ಲ, ಅದರ ಜೊತೆ ತುಂಬಾ ಸುಲಭವಾಗಿ ಜೀರ್ಣ ಆಗುವಂತ, ಬೇಗ ಜೀರ್ಣ ಆಗುವಂತ, ಮತ್ತೆ ಒಳಗಡೆ ಏನಾನ ಟಾಕ್ಸಿನ್ಸ್ ಇದ್ರೆ ಆಮ ಅಂತ ಕರಿತೀವಿ, ಅದನ್ನ ಹೊರಗಡೆ ಹಾಕುವಂತಹ ಆಹಾರಗಳನ್ನ ನಾವು ಉಪಯೋಗಿಸ್ತಾ ಹೋಗ್ಬೇಕಾಗತ್ತೆ. ಇದಿಷ್ಟಕ್ಕೂ ಉಪಯೋಗ ಆಗುವಂಥದ್ದು ಈ ಸೋರೆಕಾಯಿ. ಸೋರೆಕಾಯಿನ ಸಾಕಷ್ಟು ಜನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಅದನ್ನ ಜ್ಯೂಸ್ ಮಾಡಿ ತಗೋತಾರೆ. ಅದರಲ್ಲೂ ಮೈಗ್ರೇನ್ ಸಮಸ್ಯೆ ಇರೋರು ಸೋರೆಕಾಯಿ ಒಳ್ಳೇದು ಅಂತ ಹೇಳಿ ಈ ರೀತಿ ಜ್ಯೂಸ್ ಮಾಡಿ ಕುಡಿಯೋ ಒಂದು ಅಭ್ಯಾಸ ಇದೆ. ಆದ್ರೆ ಜ್ಯೂಸ್ ಅನ್ನುವಂಥದ್ದೇ ಹೆವಿ, ಡೈಜೆಷನ್ಗೆ ತುಂಬಾನೇ ಗುರು ಅಂತ ಹೇಳ್ತೀವಿ, ಅಂದ್ರೆ ಹೆವಿ ಆಗುತ್ತೆ. ಯಾವುದೇ ಇರ್ಲಿ, ಹಣ್ಣಾಗ್ಲಿ ತರಕಾರಿ ಆಗ್ಲಿ, ನಾವು ಕಚ್ಚಿ ತಿಂದಾಗ ನಮ್ಮ ಸಲೈವ ಜೊತೆ ಅದು ಮಿಕ್ಸ್ ಆದಾಗ ಅದು ಜೀರ್ಣಕ್ಕೆ ತುಂಬಾ ಸುಲಭ ಆಗುತ್ತೆ ಹೊರತು ನಾವು ಅದನ್ನ ಲೋಟದಲ್ಲಿ ಹಿಡ್ಕೊಂಡು ಒಂದೇ ಸಲ ಕುಡ್ದಾಗ ಅದು ಹೆವಿ ಆಗುತ್ತೆ. ಸೊ ಹಾಗಾಗಿ ಜ್ಯೂಸ್ ಬೇಕು ಅನ್ನೋದಾದ್ರೆ ಅದನ್ನ ನಾವು ಬೇಯಿಸಿ ಸೂಪ್ ರೀತಿ ನಾವು ಮಾಡ್ಕೊಂಡು ತಗೋಬೋದು. ಅದು ನಮ್ಮ ಸಂಜೆ ಸ್ನ್ಯಾಕು ಅಥವಾ ಮಧ್ಯಾಹ್ನನೋ ರಾತ್ರಿ ಊಟದ ಜೊತೆನೂ ತಗೋಬೋದು, ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲ. ನೀವು ಸೋರೆಕಾಯಿ ಒಳ್ಳೇದು ಹೌದು, ಆದ್ರೆ ಅದನ್ನ ಉಪಯೋಗಿಸುವಂತಹ ರೀತಿ ಬದಲಾಯಿಸ್ಕೋಬೇಕಾಗತ್ತೆ.
ಈಗ ಪೇಷಂಟ್ ಬಂದಾಗ ಅವ್ರದ್ದು ಟ್ರೀಟ್ಮೆಂಟ್ ಹಿಸ್ಟ್ರಿ ಹೇಳ್ತಾರಲ್ಲ, ಸೊ ಅದರಲ್ಲಿ ಈಗ ಓವರ್ the counter medicine ತಗೊಳ್ಳೋದ್ರ ಜೊತೆಗೆ ಈಗ ಮತ್ತೊಂದು ಹ್ಯಾಬಿಟ್ ಸ್ಟಾರ್ಟ್ ಆಗಿದೆ. ಏನಂತಂದರೆ 12 ವಾರಕ್ಕೊಂದ್ಸಲ ಒಂದೊಂದು ಇಂಜೆಕ್ಷನ್ ತಗೊಳ್ಳುವಂಥದ್ದು ಮೈಗ್ರೇನ್ ಅಂತ ಬಂದರೆ. ಇದನ್ನು ಪ್ರಿವೆಂಟಿವ್ ಆಸ್ಪೆಕ್ಟ್ ಅಂತ ಹೇಳ್ತೀವಿ. ನೋಡಿ, ಪ್ರಿವೆಂಟಿವ್ ಆಸ್ಪೆಕ್ಟ್ ಅಂತ ಹೇಳಿ ನೀವು ಮೆಡಿಸನ್ನ ನೀವು ಇಂಜೆಕ್ಟ್ ಮಾಡ್ಕೊಳ್ಳೋದ್ರಿಂದನೋ ಸ್ವಾಲೋ ಮಾಡೋದ್ರಿಂದನೋ ನಿಮ್ಮ ದೇಹನ ಕಲುಷಿತ ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಪ್ರಿವೆಂಟಿವ್ ಆಸ್ಪೆಕ್ಟ್ ಅಂತ ನಿಮ್ಮ ಡಯಟ್ ಮತ್ತು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಂಡು ಬಂದರೆ ಖಂಡಿತವಾಗಿಯೂ ಮೈಗ್ರೇನ್ ಬರದೇ ಇರೋ ಹಾಗೆ ತಡಿಬೋದು.
ಈ ಮೈಗ್ರೇನ್ ಅನ್ನೋದ್ರಲ್ಲಿ ಏನೇನ್ ತಿನ್ಬಾರ್ದು, ಅದರಲ್ಲಿ ನಾವು ಹೆವಿ Food ತಿನ್ಬಾರ್ದು, ಅಜೀರ್ಣ ಇದ್ದಾಗ ಮೇಲಿಂದ ಮೇಲೆ ಅಂತೆಲ್ಲ ಹೇಳಿದ್ವಲ್ಲ, ಅದೇ ರೀತಿ ಈ ಸ್ವೀಟ್ ಅನ್ನುವಂಥದ್ದು ಈ ಮೈಗ್ರೇನ್ ತಲೆನೋವನ್ನ ಹೆಚ್ಚು ಮಾಡುತ್ತೆ. ಆದ್ರೆ ಯಾವ ಸ್ವೀಟು? ಬೆಲ್ಲದ ಸ್ವೀಟು ಖಂಡಿತ ಮಾಡಲ್ಲ, ಕಲ್ ಸಕ್ಕರೆಯಿಂದ ಮಾಡಿರುವಂಥದ್ದು ಮಾಡಲ್ಲ. ಈ ಸಕ್ಕರೆ ಇರುವಂಥದ್ದು, ಬಿಳಿ ಸಕ್ಕರೆ ಅಂತ ಏನ್ ಹೇಳ್ತೀವಿ ಅದಿರ್ಬೋದು, ಇಲ್ಲ ಈ ಕೋಕೋ ಪೌಡರ್ ಚಾಕ್ಲೇಟ್ ಸ್ವೀಟ್ಸ್ ಇರ್ಬೋದು, ಅದೆಲ್ಲನೂ ಮೈಗ್ರೇನ್ ತಲೆನೋವನ್ನ ತುಂಬಾನೇ ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಸ್ವೀಟನ್ನ ನೀವು ಅವಾಯ್ಡ್ ಮಾಡಲೇಬೇಕು. ಇಲ್ಲಿ ಸಣ್ಣ ಇದ್ದಾರೆ, ದಪ್ಪ ಇದ್ದಾರೆ, ದಪ್ಪಕ್ಕೋಸ್ಕರ ಸ್ವೀಟ್ ಅಂತಲ್ಲ, ನೀವು ಸಣ್ಣ ಇದ್ರೂ ಕೂಡ ನೀವು ಬೆಲ್ಲದ ಸ್ವೀಟ್ ತಗೊಳ್ಳಿ, ಏನು ತೊಂದರೆ ಆಗಲ್ಲ. ಬೆಲ್ಲದಿಂದ ಮಾಡಿರುವಂಥ ಪಾಯಸ ಇರ್ಬೋದು, ಇಲ್ಲ ಬೆಲ್ಲದಲ್ಲಿ ಮಾಡಿರುವಂತಹ ಹಲ್ವಾಗಳಿರ್ಬೋದು. ಆದ್ರೆ ಮತ್ತೆ ನೀವೇನ ಬೆಲ್ಲದಲ್ಲಿ ಮಾಡಿರೋದು ಅಂದ ತಕ್ಷಣ ಕಡಲೆ ಬೀಜ, ಬೆಲ್ಲದ ಕಡಲೆ ಉಂಡೆ ಅಥವಾ ಚಿಕ್ಕಿ ಬರ್ಫಿ ಅಂತ ಹೋದ್ರೆ ಮತ್ತೆ ನಿಮ್ಮ ತಲೆನೋವು ಹೆಚ್ಚಾಗುತ್ತೆ. ಯಾಕಂದ್ರೆ ಇಲ್ಲಿ ಕಡಲೆ ಬೀಜ ಕೂಡ ನೀವು ಅವಾಯ್ಡ್ ಮಾಡಬೇಕು. ಅದರಲ್ಲೂ ಕಡಲೆ ಬೀಜನ ಈಗ ಸಾಕಷ್ಟು ಜನ ಬೆಳಗ್ಗೆ ನೆನ್ಸೋದು, ಸಂಜೆ ಅದನ್ನೊಂದು ಸ್ನ್ಯಾಕ್ ತರ ತಿನ್ನೋದೊಂದು ರೂಢಿ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಶೇಂಗಾ ಅಥವಾ ಕಡಲೆಕಾಯಿ, ಕಡಲೆ ಬೀಜ ಏನಿದೆ ಪಿತ್ತನ ತುಂಬಾ ಜಾಸ್ತಿ ಮಾಡುತ್ತೆ. ಪಿತ್ತ ಪ್ರಕೃತಿಯವರು, ಪಿತ್ತದ ಕಾಯಿಲೆ ಇರೋರು, ಮೈಗ್ರೇನ್ ಇರೋರು ಅದನ್ನ ನೀವು ಮುಟ್ಲೂಬೇಡಿ. ನಿಮ್ಮ ಮನೆಯಲ್ಲಿ ಮಾಡುವಂತಹ ಪದಾರ್ಥಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಅಲ್ಲಿ ಹಾಕುವಂಥ ಉಪ್ಪನ್ನ ಕಡಿಮೆ ಮಾಡಿ, ಖಾರನ ಕಡಿಮೆ ಮಾಡಿ, ಹುಳಿನ ಕಡಿಮೆ ಮಾಡಿ. ಸಾಕಷ್ಟು ಮನೆಗಳಲ್ಲಿ ಏನ್ ಮಾಡ್ತಾರೆ, ರುಬ್ಬಿ ಹುಳಿ ಜಾಸ್ತಿ ಹಾಕ್ತಾರೆ, ಹುಳಿಗೆ ತಕ್ಕಂಗೆ ಉಪ್ಪು ಹಿಡಿಯುತ್ತೆ, ಉಪ್ಪಿಗೆ ತಕ್ಕಂಗೆ ಖಾರನೂ ಹಿಡಿಯುತ್ತೆ. ಎಷ್ಟೋ ಸಲ ಸಿಂಪಲ್ ಆಗಿ ಯಾವುದೋ ಒಂದು ತಿಂದಿರ್ತೀವಿ, ವೆಜಿಟೇರಿಯನ್ ಆದ್ರೂ ಕೂಡ ಒಂದ್ ಸಣ್ಣ ದೋಸೆ ತರನೇ ಇರುತ್ತೆ, ಆದ್ರೆ ನಮಗೆ ಗೊತ್ತಾಗುತ್ತೆ ಆಸಿಡಿಟಿ ಜಾಸ್ತಿ ಆಗಿದ್ ಗೊತ್ತಾಗುತ್ತೆ. ಯಾಕೆ ಅಂತ ಅವ್ರು ಏನ್ ಮಾಡಿದ್ರು ಅಂತ ನೋಡಿದಾಗ ಅದ್ರ ತುಂಬಾ ಅಂದ್ರೆ ಉಪ್ಪು ಹುಳಿ ಖಾರ ಜಾಸ್ತಿ ರುಬ್ಬಿ ಹಾಕಿರ್ತಾರೆ. ಸೊ ಈ ರುಬ್ಬಿ ಹಾಕಿರುವಂಥದ್ದು ಕೂಡ ಮೈಗ್ರೇನ್ ತಲೆನೋವನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ.
ಈಗ ಇದು ಸೋರೆಕಾಯಿ ಒಳ್ಳೆ ರೋಸ್ಟ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಕಾಳು ಮೆಣಸಿನ ಪುಡಿ ಖಾರಕ್ಕೆ, ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಈಗ ಕೊಬ್ಬರಿ ಒಳ್ಳೆ ರೋಸ್ಟ್ ಆಗಿದೆ. ಈ ಲೌಕಿ ಸಬ್ಜಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗ್ ಹಾಕ್ತಿದ್ದೀನಿ. ಮೈಗ್ರೇನ್ ಬಂತು, ತಲೆ ನೋಯ್ತಾ ಇದೆ, ಅಡುಗೆ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಯಾವುದ್ಯಾವುದೋ ಜಂಕ್ ಫುಡ್ ತಿಂದು ನಿಮ್ಮ ಕಾಯಿಲೆನ ಇನ್ನೂ ಜಾಸ್ತಿ ಮಾಡ್ಕೊಳ್ಬೇಡಿ. ಸಿಂಪಲ್ ಆಗಿರ್ತಕ್ಕಂತಹ ರೆಸಿಪಿಗಳನ್ನು ನಾವಿಲ್ಲಿ ತೋರಿಸ್ಕೊಡ್ತೀವಿ. ಮನೆಯಲ್ಲಿ ಮಾಡಿ ನಮಗೆ ಹೇಗಿತ್ತು ಅಂತ ತಿಳಿಸ್ಕೊಡಿ.